ಕಿಚ್ಚ ಸುದೀಪ್ ಅವರ 51ನೇ ಹುಟ್ಟುಹಬ್ಬಕ್ಕೆ ಎಂಇಎಸ್ ಮೈದಾನದಲ್ಲಿ ಅವರ ಅಭಿಮಾನಿಗಳು ಸೇರಿದ್ದಾರೆ. ಅವರ ಸೆಲೆಬ್ರೇಷನ್, ಹುಟ್ಟುಹಬ್ಬದ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಅಭಿಮಾನಿಗಳ ಜೊತೆ ಮಾತಾಡ್ಸೋಣ, ಅವರು ಎಷ್ಟು ಖುಷಿಯಲ್ಲಿ ಇದ್ದಾರೆ ಅನ್ನೋದನ್ನ ಮಾತಾಡ್ಸೋಣ ಬನ್ನಿ.
ಮೇಡಮ್, ಮೊದಲನೇದಾಗಿ ಮಾಧ್ಯಮ ಮಿತ್ರಗಳಿಗೆ ನಮಸ್ಕಾರ. ನಾವು ನಂಜನಗೂಡು ತಾಲೂಕು ಅಲ್ರೆ ಗ್ರಾಮದಿಂದ ಬಂದೀವಿ. ಪುಣ್ಯಕೋಟಿ ರಾಯಭಾರಿ ಕಿಚ್ಚ ಸೇನೆ ಸಮಿತಿಯಿಂದ ಬಂದಿದ್ದೀವಿ. ಮೊದಲನೇದಾಗಿ ನಮ್ಮ ಕಿಚ್ಚ ಸುದೀಪ್ ರವರಿಗೆ 51ನೇ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ನಿಮ್ಮ ಮೂಲಕ ಕೇಳ್ಕೊತಿದ್ದೀನಿ.
Kichcha boss, happy birthday Kichcha boss.
ನಾವು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಬಂದು ಎಡತಲ ಗ್ರಾಮದಿಂದ ಬಂದ್ವಿ. ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ಮೇಡಮ್, ಚಾಮರಾಜನಗರ ಹುಡುಗರು ಬಂದಾರೆ ಬಾಸ್. ಕಿಚ್ಚನ ಹುಡುಗರು.
ನಂಜನಗೂಡು ತಾಲೂಕು ಅಲ್ಲರ ಗ್ರಾಮದಿಂದ ಬಂದಿವೆ. ತುಂಬ ಖುಷಿ ಆಗ್ತಿದೆ. ನಮ್ಮ ತಾಯಿನೇ ಎಷ್ಟು ಪ್ರೀತಿ ಮಾಡ್ತೀವಿ ಅಷ್ಟೇ ಪ್ರೀತಿ ನಮ್ಮ ಕಿಚ್ಚ ಬಾಸ್ನ ಪ್ರೀತಿ ಮಾಡ್ತೀವಿ. ಹೋದ ವರ್ಷ ನಂದಿ ಗ್ರೌಂಡಲ್ಲಿ ತುಂಬ ಎಂಜಾಯ್ ಮಾಡಿದ್ದು, ಇವಾಗೂ ತುಂಬ ಖುಷಿ ಆಗ್ತಿದೆ. ಕಿಚ್ಚ ಬಾಸ್ಗೆ.
ಅಣ್ಣಂಗೆ ಇನ್ನೂ 51 ವರ್ಷ ಆಗಿಲ್ಲ ಮೇಡಮ್. ಯಾವ ಆ್ಯಂಗಲ್ ಅಲ್ಲಿ ಕಾಣ್ತಾರೆ? ಇವಾಗ 29 ವರ್ಷ ದಾಟ್ತಾ ಇದಾರೆ. ಜೈ ಕಿಚ್ಚ ಬಾಸ್.
ಒಳ್ಳೆತನನ ವೀಕ್ನೆಸ್ ಅಂತ ತಿಳ್ಕೊಳ್ಳೋದು ಮುಟ್ಟಾಳ್ತನ. ಒಳ್ಳೆನಿಗೆ ಕೋಪ ಬರ್ಸೋದು ಅದಕ್ಕಿಂತ ದೊಡ್ಡ ಮುಟ್ಟಾಳ್ತನ. ಸಾವು ಅಂದ್ರೆ ಭಯ ಪಡೋದಿಕ್ಕೆ ಹಲಾಲ್ ಕಲ್ಟೋಪಿಯಾಗಿ ಗಲ್ಗಲ್ಲಿ ತಿರ್ಗೋ ಕಂತ್ರಿ ಗೂಂಡ ರೌಡಿ ಅನ್ಕೊಂಡ್ರೆ ನನ್ನನ್ನು ಮದಕರಿ, ವೀರ ಮದಕರಿ. ಭಯ ನನಗಲ್ರ ಸಾವಿಗೆ. ಅದು ನನ್ನನ್ನು ಕರ್ಕೊ ಹೋಗೋ ಕೇಳೋ ದಮ್ಮಿಲ್ದೆ ಸಾವೇ 6 ತಿಂಗಳು ಹುಚ್ಚನಾಯಿ ಥರ ನನ್ನ ಬೆನ್ನಿಂದ ಬಿದ್ದಿದ್ದೆ ಕಡ್ರ. ಅದು ನನ್ನನ್ನು ಕರ್ಕೊ ಹೋಗ್ಬೇಕು ಅಂದ್ರೆ ಸಾಯ ನಿಮ್ಮೊಳಗೆ ಇನ್ನೂ 10 ಜನ ಬರ್ಬೇಕು.
ಒಂದೇ ಇಟ್ಟು ಒಂದೇ ಬುಲೆಟ್, ನಮ್ ಕಿಚ್ಚಣ್ಣ ಹೊಡೆದ್ರೆ ಭೂಮಿಯಿಂದಲೇ ಸ್ಪಾಟ್ ಔಟ್.
ಒಳ್ಳೆತನನ ವೀಕ್ನೆಸ್ ಅದು ಮುಟ್ಟಾಳ್ತನ. ಒಳ್ಳೆನಿಗೆ ಕೋಪ ಬರ್ಸೋದು ಅದಕ್ಕಿಂತ ಮುಟ್ಟಾಳ್ತನ.
ನನ್ನ ಸತ್ರು ನನ್ನ
ಕಿಚ್ಚ ಬಾಸ್ಗೆ 51ನೇ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಕಿಚ್ಚ ಬಾಸ್.
Happy birthday Kichcha Sudeep ಅಣ್ಣ.
ಮೇಡಮ್, ಕರ್ನಾಟಕಕ್ಕೆ ದಸರಾ, ಕರ್ನಾಟಕಕ್ಕೆ ದಸರಾ ನಾಡ ಹಬ್ಬ. ಕಿಚ್ಚ ಸುದೀಪ್ ಅಣ್ಣ ಕೋಟಿಗೊಬ್ಬ. ಕಿಚ್ಚ ಸುದೀಪ್ ಅರ್ಥ ಹೇಳ್ತೀನಿ ಕೇಳಿ. ಕರ್ನಾಟಕದ ಇತಿಹಾಸದ ಚರಿತ್ರೆಯನ್ನು ಚಿತ್ರಿಸಲು ಹುಟ್ಟಿ ಬಂದ ಅಭಿನಯ ಚಕ್ರವರ್ತಿ ಸುದೀಪ್ ಅಂದ್ರೆ ಶಿವಮೊಗ್ಗದಲ್ಲಿ ಉದಯಿಸಿ ಧೀರನಂತೆ ಎಲ್ಲರ ಮುಂದೆ ಎಲ್ಲಾ ಕಡೆ ಎದ್ದು ನಿಂತ ಪ್ರತಿಭಾವಂತ ಅರಸ ವೀರ ಮದಕರಿ ಕೂಡ ನಮ್ಮ ಅಣ್ಣನೇ.